ಈಗ ಚರ್ಚೆ ಆಗ್ತಾ ಇರುವಂಥದ್ದು ಹೆಚ್ಚು ಹೆಚ್ಚು ಮುಖ್ಯಮಂತ್ರಿ ಬದಲಾವಣೆ, KPCC ಅಧ್ಯಕ್ಷರ ಬದಲಾವಣೆ, ಇದು ನಿಮ್ಮ ಪಕ್ಷಕ್ಕೆ ಮಾರಕ ಆಗ್ತಾ ಇಲ್ವಾ ಅಂತ, ಸಂಘಟನೆಗೆ ಮಾರಕ ಆಗ್ತಾ ಇಲ್ವಾ ಅಂತ?
ಇಲ್ಲ, ಅದು ನಾವು ವಿದಿನ್ the ಪಾರ್ಟಿಯಲ್ಲಿ ಚರ್ಚೆ ನಡೀತಾ ಇದೆ. ಇದರಿಂದ ಏನು ಮಾರಕ ಆಗೋಲ್ಲ. ನಮ್ಮ ಕಾರ್ಯಕರ್ತರು ಸದೃಢವಾಗಿದ್ದಾರೆ, ಗಟ್ಟಿಯಾಗಿದ್ದಾರೆ, ಪಕ್ಷದ ಪರ ಕೆಲಸ ಮಾಡ್ತಾರೆ. ಇಂಥ ಘಟನೆಗಳ ಚರ್ಚೆ ಬಂದಾಗ ಏನು ಅನಿವಾರ್ಯವಾಗಿ ಮಾಡಲೇಬೇಕಾಗ್ತದೆ. ಅದರಿಂದ ಪಾರ್ಟಿಗೆ ನಷ್ಟ ಆಗ್ತದೆ ಅನ್ನೋದು ಕಷ್ಟ.
ರಾಜ್ಯ ಸರ್ಕಾರದ ನಾಯಕತ್ವ ಬದಲಾವಣೆ ಮಾಡಿದ್ದೇ ಆದರೆ ಶಾಸಕರ ಅನುಮತಿ ಕಡ್ಡಾಯ. ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ನೀವು ನಾಯಕತ್ವವನ್ನು ಬದಲಾವಣೆ ಮಾಡಿ. ಈ ರೀತಿಯಾದಂಥ ಒಂದು ಅಭಿಪ್ರಾಯವನ್ನು ರೂಪಿಸೋದಕ್ಕೆ ರಾಜ್ಯದಲ್ಲಿ ಕಾಂಗ್ರೆಸ್ನ ಹಿರಿಯ ನಾಯಕರುಗಳು ಮುಂದಾಗಿದ್ದಾರೆ. ಹಾಗಾದರೆ ಯಾವ ಕಾರಣಕ್ಕೋಸ್ಕರ ಯಾರ ಮೇಲೆ ಒತ್ತಡ ತರ್ತಾ ಇದ್ದಾರೆ, ಆ ಗುಂಪಿನಲ್ಲಿ ಯಾವೆಲ್ಲ ಸಚಿವರು ಮತ್ತು ಶಾಸಕರು ಇದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಮೇ ತಿಂಗಳು ಕಳೆದರೆ 2 ವರ್ಷ ಕಂಪ್ಲೀಟ್ ಆಗುತ್ತೆ. ಮೊದಲ ಬಾರಿಗೆ ಅಂದರೆ ಸಿದ್ದರಾಮಯ್ಯ ಈ ಹಿಂದೆ 2013ರಿಂದ 18ರವರೆಗೂ 5 ವರ್ಷಗಳ ಕಾಲ ಸುದೀರ್ಘವಾಗಿ ಮುಖ್ಯಮಂತ್ರಿ ಆಗಿದ್ದರು. ತದ ಬಳಿಕ ಈಗ 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳು ಗೆದ್ದ ಬಳಿಕ ಮುಖ್ಯಮಂತ್ರಿ ಆಗಿದ್ದಾರೆ. ಈಗ 2 ವರ್ಷ ಕಂಪ್ಲೀಟ್ ಮಾಡುವಂತಹದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆದರೆ 2 ವರ್ಷ ಸಿದ್ದರಾಮಯ್ಯ ಅವರು ಕಂಪ್ಲೀಟ್ ಮಾಡಿದ ಬಳಿಕ ರಾಜ್ಯದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಆಗ್ತವೆ ಅನ್ನುವಂಥ ಒಂದು ಗುಸುಗುಸು ಚರ್ಚೆ ಕಾಂಗ್ರೆಸ್ಸಲ್ಲೇ ಆಗ್ತಿದೆ. ಕಾಂಗ್ರೆಸ್ ಅದರಲ್ಲೂ ಒಂದು ಬಣದಲ್ಲಿ ಈ ರೀತಿಯಾದಂಥ ಒಂದು ಚರ್ಚೆ ಪ್ರತಿದಿನವೂ ಕೂಡ ನಡೀತಲೇ ಇದೆ. ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿ ಯಾವ ರೀತಿಯಾಗಿ ಸರ್ಕಸ್ ಮಾಡಬೇಕೋ ಆ ಸರ್ಕಸ್ಗಳು ಎಲ್ಲವೂ ಕೂಡ ಆಗ್ತಲೇ ಇದ್ದಾವೆ. ಈ ನಡುವೆ ಒಂದು ವೇಳೆ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡಿದ್ದೇ ಆದರೆ ನಾ ಮುಂದು ತಾ ಮುಂದು ಅನ್ನುವಂಥ ಒಂದು ರೀತಿಯಲ್ಲಿ ರಾಜ್ಯ ಕಾಂಗ್ರೆಸ್ಸಲ್ಲಿ ಹಿರಿಯ ನಾಯಕರಲ್ಲಿ ಒಂದಷ್ಟು ರೇಸು ಕೂಡ ಏರ್ಪಾಡಾಗಿದೆ. ಅದರಲ್ಲಿ ಸಹಜವಾಗಿ ಈ ಹಿಂದೆ KPCC ಅಧ್ಯಕ್ಷರಾಗಿರುವಂಥವರು ಈಗ ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು ತಮ್ಮದೇ ಆದಂತಹ ಒಂದು ರೀತಿಯಲ್ಲಿ ಲಾಬಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ Satish Jarkiholi ಅವರು ಸೇರಿದಂತೆ ಹಲವು ನಾಯಕರುಗಳು ರೇಸಲ್ಲಿದ್ದಾರೆ. ಇವರೆಲ್ಲರಿಗಿಂತಲೂ ಕೂಡ ಹೆಚ್ಚಾಗಿ ಕೇಳಿಬರ್ತಾ ಇರುವಂಥದ್ದು ಸಿದ್ದರಾಮಯ್ಯ ಅವರನ್ನು ಒಂದು ವೇಳೆ ಬದಲಾವಣೆ ಮಾಡಿದ್ದೇ ಆದರೆ ನಾನು ಮೊದಲಿಗ ಅನ್ನುವಂಥ ಒಂದು ರೀತಿಯಲ್ಲಿ KPCC ಅಧ್ಯಕ್ಷ DK Shivakumar ಅವರು ತೆರೆಮರೆಯ ಕಸರತ್ತನ್ನು ಮಾಡ್ತಲೇ ಇದ್ದಾರೆ. ಅದರಲ್ಲೂ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಯಾವಾಗ ಯಾವಾಗ ಅವಕಾಶ ಸಿಗುತ್ತೋ ಆ ಅವಕಾಶ ಸಿಕ್ಕಾಗ ಇದನ್ನು ಹೇಳುವಂಥ ಒಂದು ಕೆಲಸ DK Shivakumar ಅವರು ಹೇಳ್ತಾ ಇದ್ದಾರೆ. ಆದರೆ DK Shivakumar ಅವ್ರಿಗೆ ಆ ಸ್ಥಾನ ಅಷ್ಟು ಸುಲಭವಾಗಿ ಈ ಎಲ್ಲ ನಾಯಕರು ಕೂಡ ಬಿಟ್ಟುಕೊಡ್ತಾರ? ಹಾಗಾದರೆ ಈ ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಯಾವಾಗ ಯಾವ ಸೂತ್ರವನ್ನು ಅನುಸರಿಸಿತ್ತು, ಆ ಸೂತ್ರವನ್ನು ಈಗ ಅನುಸರಿಸಿದ್ರೆ ಏನೆಲ್ಲ ರಾಜಕೀಯ ಬೆಳವಣಿಗೆಗಳು ಆಗಬಹುದು? DK Shivakumar ಅವ್ರಿಗೆ ಅಷ್ಟು ಸುಲಭವಾಗಿ ಮುಖ್ಯಮಂತ್ರಿ ಗಾದಿ ಸಿಗುತ್ತಾ? ಈ ಎಲ್ಲ ಬೇರೆ ಬೇರೆ ನಾಯಕರುಗಳ ಒಂದು ಸರ್ಕಸ್ ಹಾಗೂ DK Shivakumar ಅವ್ರಿಗೆ ತಪ್ಪಿಸೋದಕ್ಕೆ ಯಾವೆಲ್ಲ ರಣತಂತ್ರಗಳು ಆಗ್ತಾ ಇದ್ದಾವೆ, ಇದರಲ್ಲಿ ಸಿದ್ದರಾಮಯ್ಯ ಅವರ ಒಂದು ಪಾತ್ರ ಎಷ್ಟಿದೆ, ಸಿದ್ದರಾಮಯ್ಯ ಅವರು ಯಾರಿಗೆ ಬಿಟ್ಕೊಡ್ಬೋದು, ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ಸುದೀರ್ಘವಾಗಿ ಮಾತನಾಡ್ತಾ ಹೋಗ್ತೀನಿ. ಮೊದಲನೇದಾಗಿ 2023 ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 136 ಸ್ಥಾನಗಳನ್ನು ಗೆದ್ದ ಬಳಿಕ ನೇರವಾಗಿ ಸಿದ್ದರಾಮಯ್ಯವರ ಮನಬಾಗಿಲಿಗೆ ಸಿಎಂ ಸ್ಥಾನ ಬಂದಿರಲಿಲ್ಲ. ಭಾಳಷ್ಟು ಸರ್ಕಸ್ ನಡೀತು. ಸಿದ್ದರಾಮಯ್ಯವರ, ಡಿ.ಕೆ. ಶಿವಕುಮಾರ್ ಅವರ ಮತ್ತು ಇನ್ನೊಬ್ಬರ ಅನ್ನುವಂಥದ್ದು. ಡಿ.ಕೆ. ಶಿವಕುಮಾರ್ ಅವರಂತೂ ಅಷ್ಟು ಸುಲಭವಾಗಿ ಅವತ್ತು ಮುಖ್ಯಮಂತ್ರಿ ಸ್ಥಾನವನ್ನು ಸಿದ್ದರಾಮಯ್ಯ ಅವರಿಗೆ ಬಿಟ್ಟುಕೊಟ್ಟಿರಲಿಲ್ಲ. ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಭಾಳಷ್ಟು ಒತ್ತಾಯವನ್ನು ಮಾಡಿದ್ರು. ಯಾರ ಅಧ್ಯಕ್ಷತೆಯಲ್ಲಿ ಚುನಾವಣೆ ನಡೆದಿದೆಯೋ ಅವರೇ ಮುಖ್ಯಮಂತ್ರಿ ಆಗಬೇಕು. ಈ ಹಿಂದೆ ವೀರೇಂದ್ರ ಪಾಟೀಲರು ಆಗಿದ್ದರು, ಅದೇ ರೀತಿ ಎಸ್.ಎಂ. ಕೃಷ್ಣ ಅವರು ಕೂಡ ಅದೇ ಸೂತ್ರದಲ್ಲೇ ಆಗಿದ್ದು, ಹೀಗಾಗಿ ನನ್ನ ಅಧ್ಯಕ್ಷತೆಯಲ್ಲಿ ಚುನಾವಣೆ ನಡೆದಿದೆ, ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದು ಪಟ್ಟಣ ಹಿಡಿದಿದ್ರು. ಆದರೆ ಸಿದ್ದರಾಮಯ್ಯ ಅವರು ನನ್ನ ಕಾಣಿಕೆಯನ್ನು ಕೂಡ ಇದೆ, 136 ಸ್ಥಾನ ಗೆಲ್ಲೋದಕ್ಕೆ ನನ್ನ ಕಾಣಿಕೆಯೂ ಕೂಡ ಇದೆ, ಹೀಗಾಗಿ ನಾನು ಅಷ್ಟು ಸುಲಭವಾಗಿ ಬಿಟ್ಕೊಡೋದಿಲ್ಲ, ನೀವು ಶಾಸಕರ ಅಭಿಪ್ರಾಯವನ್ನು ಕೇಳಿ, ಶಾಸಕರ ಗೌಪ್ಯ ಮತದಾನ ಆಗಲಿ, ಯಾರು ಶಾಸಕರು ಆಯ್ಕೆ ಮಾಡ್ಕೊಳ್ತಾರೋ ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಒಂದು ಪಟ್ಟಣ ಹಿಡಿದರು. ಕೊನೆಗೆ ಸಿದ್ದರಾಮಯ್ಯ ಅವರನ್ನು ಅಧಿಕ ಶಾಸಕರು ಒಪ್ಕೊಂಡಿದ್ರಿಂದ ಅವತ್ತು ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಮಾಡೋದಕ್ಕೆ ಮುಂದಾಯಿತು. ಆದರೆ ಒಂದು ವಾದ ಇದೆ, ಅವತ್ತು ಕಾಂಗ್ರೆಸ್ ಹೈಕಮಾಂಡ್ ಇಬ್ಬರನ್ನೂ ಕೂಡ ಕೂರಿಸ್ಕೊಂಡು ಮೊದಲು ಸಿದ್ದರಾಮಯ್ಯ, ತದ ಬಳಿಕ ಡಿ.ಕೆ. ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದೆ ಅನ್ನುವಂಥ ಒಂದು ವಾದ ಒಂದು ಬಣದಲ್ಲಿ, ಅದರಲ್ಲೂ ಡಿ.ಕೆ. ಶಿವಕುಮಾರ್ ಅವರ ಬಣದಲ್ಲಿ ಹೆಚ್ಚು ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅಂಥದ್ದೇನು ಬೆಳವಣಿಗೆ ಆಗಿಲ್ಲ ಅನ್ನುವಂಥದ್ದು ಸಿದ್ದರಾಮಯ್ಯ ಅವರ ಬಣದಲ್ಲಿ ಚರ್ಚೆ ಆಗ್ತಾ ಇದೆ. ಈ ನಡುವೆ ಮತ್ತೊಂದು ಬಣ ಹೇಳ್ತಾ ಇರೋದೇನಂತ ಅಂದರೆ, ಈ ಎರಡೂ ಬಣಗಳನ್ನು ಹೊರತುಪಡಿಸಿ ಮತ್ತೊಂದು ಬಣ, ಅದು ಪರಮೇಶ್ವರ್ ಆಗಿರ್ಬೋದು, Satish Jarkiholi ಆಗಿರ್ಬೋದು, MB Patil ಆಗಿರ್ಬೋದು, ಬೇರೆ ಬೇರೆ ನಾಯಕರುಗಳು ಹೇಳ್ತಾ ಇರೋದೇನಂತ ಹೇಳಿದ್ರೆ, ಒಂದು ವೇಳೆ ನೀವು ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡಿದ್ದೆ ಆದರೆ ನೀವು ಶಾಸಕರ ಅಭಿಪ್ರಾಯವನ್ನು ಮತ್ತೊಮ್ಮೆ ಸಂಗ್ರಹ ಮಾಡಬೇಕು. ಶಾಸಕರು ಯಾರನ್ನ ಒಪ್ತಾರೋ, ಇಲ್ಲ ಸಿದ್ದರಾಮಯ್ಯ ಅವರನ್ನು ಮುಂದುವರಿಸಿ ಅಂತ ಹೇಳಿದ್ರೆ ನೀವು ಮುಂದುವರಿಸಿ, ಇಲ್ಲವೇ ಬದಲಾವಣೆ ಮಾಡಿ ಇಂಥವರನ್ನು ಮಾಡಿ ಅಂತ ಹೇಳಿದಾಗ ಶಾಸಕರ ಅಭಿಪ್ರಾಯವನ್ನು ನೀವು ಪರಿಗಣಿಸಬೇಕು. ಏಕಾಏಕಿ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳುವಂತಿಲ್ಲ. ಈ ಹಿಂದೆ ವೀರೇಂದ್ರ ಪಾಟೀಲ್ ಅವರನ್ನು ಕೆಳಗಿಳಿಸಿ ಏಕಾಏಕಿ ನೀವು ಬಂಗಾರಪ್ಪ ಅವರನ್ನು ಮುಖ್ಯಮಂತ್ರಿ ಮಾಡಿದಾಗ, ಇಲ್ಲವೇ ಬಂಗಾರಪ್ಪ ಅವರನ್ನು ತೆಗೆದು ಏಕಾಏಕಿ ವೀರಪ್ಪ ಮೊಯ್ಲಿ ಅವರನ್ನು ಮುಖ್ಯಮಂತ್ರಿ ಮಾಡಿದಂತೆ ಈ ಬಾರಿ ನೀವು ಮಾಡಬಾರ್ದು. ಆಗೇನಾದರೂ ಆಗಿದ್ದೆ ಆದರೆ ಹಲವು ಸಮಸ್ಯೆಗಳು ರಾಜ್ಯ ರಾಜಕಾರಣದಲ್ಲಿ ಆಗ್ತವೆ. ಅದರ ಅನುಕೂಲವನ್ನು BJP ಮತ್ತು JDS ನಾಯಕರುಗಳು ಪಡ್ಕೊಳ್ಬೋದು. ಹೀಗಾಗಿ ಶಾಸಕಾಂಗ ಪಕ್ಷದ ಸಭೆಯನ್ನು ಕರಿಬೇಕು, ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಬೇಕು, ಶಾಸಕರು ಯಾರಿಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾರೋ ಅದರ ಅನುಸಾರ, ಶಾಸಕರುಗಳ ಅಭಿಪ್ರಾಯದ ಅನುಸಾರ ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಬೇಕೇ ಬಿಟ್ಟರೆ ಕಾಂಗ್ರೆಸ್ ಹೈಕಮಾಂಡ್ ಇದನ್ನು ಒಂದು ರೀತಿ ಪರಮಾಧಿಕಾರ ರೀತಿಯಲ್ಲಿ ಚಲಾವಣೆ ಮಾಡಬಾರ್ದು. ಒಂದು ವೇಳೆ ಆ ರೀತಿಯಾಗಿ ರಾತ್ರೋರಾತ್ರಿ ನಿಮ್ಮ ನಿರ್ಧಾರವನ್ನು ನೀವು ತೆಗೆದುಕೊಂಡಿದ್ದೆ ಆದರೆ ರಾಜ್ಯದಲ್ಲಿ BJP ಮತ್ತು JDSಗೆ ಅದು ವರದಾನ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ.
ಅನ್ನುವಂತಹ ಒಂದು ಅಭಿಪ್ರಾಯಗಳನ್ನು Satish Jarkiholi, ಪರಮೇಶ್ವರ್ ಸೇರಿದಂತೆ, ರಾಜಣ್ಣ ಸೇರಿದಂತೆ ಹಲವು ಹಿರಿಯ ನಾಯಕರುಗಳು ರಾಜ್ಯ ಮಟ್ಟದಲ್ಲಿ ತಮ್ಮ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಇದನ್ನು ಕಾಂಗ್ರೆಸ್ ಹೈಕಮಾಂಡ್ ಗಮನಕ್ಕೂ ಕೂಡ ತಂದಿದ್ದಾರೆ. ಅದೇ ರೀತಿ ಸುರ್ಜೇವಾಲಾ ಮತ್ತು ವೇಣುಗೋಪಾಲ್ ಅವರಿಗೆ ಇದನ್ನು ಪದೇ ಪದೇ ಹೇಳುವಂತಹ ಒಂದು ಕೆಲಸ ಆಗ್ತಾ ಇದೆ. ಹೀಗಾಗಿ ಡಿ.ಕೆ. ಶಿವಕುಮಾರ್ ಅವರು ಒಂದು ವೇಳೆ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿದ್ರೆ ಅಷ್ಟು ಸುಲಭ ಇಲ್ಲ. ಅದು ಡಿ.ಕೆ. ಶಿವಕುಮಾರ್ ಅವ್ರಿಗಾಗಿರ್ಬೋದು, Satish Jarkiholi ಅವ್ರಿಗಾಗಿರ್ಬೋದು, ಪರಮೇಶ್ವರ್ ಅವ್ರಿಗಾಗಿರ್ಬೋದು. ಸದ್ಯದ ರಾಜ್ಯ ಕಾಂಗ್ರೆಸ್ಸಲ್ಲಿ ಇವತ್ತಿಗೂ ಕೂಡ ಸಿದ್ದರಾಮಯ್ಯ ಅವರ ಪರವಾಗಿ ಹೆಚ್ಚು ಜನ ಶಾಸಕರು ಇದ್ದಾರೆ. ಯಾರು ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡೋದ್ರಲ್ಲಿ, ಶಾಸಕರನ್ನು ಮನವೊಲಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂಥವ್ರಿಗೆ ಅವಕಾಶಗಳು ಸಿಗ್ಬೋದು. ಇದೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಾಗ ಎಲ್ಲ ಬೆಳವಣಿಗೆಗಳು ಕೂಡ ಆಗ್ತವೆ. ಆಗ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದೆ ಆದರೆ ಬಹುತೇಕ ಶಾಸಕರು ಸಿದ್ದರಾಮಯ್ಯ ಅವರನ್ನು ಮುಂದುವರಿಲಿ ಅಂತ ಹೇಳ್ಬೋದು. ಒಂದು ವೇಳೆ ಆ ರೀತಿ ಆಗದೇ ಇದ್ದರೆ ಡಿ.ಕೆ. ಶಿವಕುಮಾರ, ಪರಮೇಶ್ವರ, Satish Jarkiholi ಅವರ ಇಲ್ಲವೇ ಇದೇ ಇವರೆಲ್ಲರೂ ಬೇಡವೇ ಬೇಡ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಅವಕಾಶ ಸಿಗಲಿ ಅನ್ನುವಂಥ ಒಂದು ರೀತಿಯಲ್ಲಿ ಶಾಸಕರು ಅಭಿಪ್ರಾಯ ಕೊಟ್ಟಿದ್ದೆ ಆದರೆ ಬಹುತೇಕ ಆಗ ರಾಜ್ಯ ರಾಜಕಾರಣದಲ್ಲಿ ಒಂದಷ್ಟು ರಾಜಕೀಯ ಬೆಳವಣಿಗೆಗಳು ಆಗ್ಬೋದು. ಆದರೆ ಈ ಹಿಂದೆ ವೀರೇಂದ್ರ ಪಾಟೀಲ್, ಬಂಗಾರಪ್ಪ, ವೀರಪ್ಪ ಮೊಯ್ಲಿ ಅವರನ್ನು ಬದಲಾವಣೆ ಮಾಡದಂತೆ ಏಕಾಏಕಿ ಕಾಂಗ್ರೆಸ್ ಹೈಕಮಾಂಡ ಈ ಬಾರಿ ಸಿದ್ದರಾಮಯ್ಯ ಅವರನ್ನು ಬದಲಾವಣೆ ಮಾಡೋದಕ್ಕೆ ಮುಂದಾಗಿದ್ದೆ ಆದರೆ, ಸಿದ್ದರಾಮಯ್ಯ ಅವರ ಅನುಮತಿ ಇಲ್ಲದೆ, ಸಿದ್ದರಾಮಯ್ಯ ಅವರ ಸಮ್ಮತಿ ಇಲ್ಲದೆ ಬದಲಾವಣೆ ಮಾಡಿದ್ದೆ ಆದರೆ ರಾಜ್ಯದಲ್ಲಿ BJP ಮತ್ತು JDSಗೆ ಒಂದಷ್ಟು ಅವಕಾಶಗಳನ್ನು ರಾಜ್ಯ ಕಾಂಗ್ರೆಸ್ ಹಾಗೂ ರಾಷ್ಟ್ರೀಯ ಮಟ್ಟದ ಕಾಂಗ್ರೆಸ್ ಅವರೇ ಕೊಟ್ಟಂತೆ ಆಗುತ್ತೆ. ಹೀಗಾಗಿ ಈ ಎಲ್ಲ ಲೆಕ್ಕಾಚಾರಗಳನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ ತಲುಪಿಸುವ ನಿಟ್ಟಿನಲ್ಲಿ ಸಿದ್ದರಾಮಯ್ಯ ಬಣನೂ ಅಲ್ಲ, ಡಿ.ಕೆ. ಶಿವಕುಮಾರ್ ಅವರ ಬಣನೂ ಅಲ್ಲ, ಈ ಎರಡೂ ಬಣಗಳನ್ನು ಹೊರತುಪಡಿಸಿ ಆಗಾಗ್ಗೆ ಸುದ್ದಿ ಆಗುವಂಥ ಒಂದು ಬಣ ರಾಜ್ಯ ಕಾಂಗ್ರೆಸ್ನಲ್ಲಿರುವಂಥ ಒಂದು ಬಣ. ಅದು ಪರಮೇಶ್ವರ ಆಗಿರ್ಬೋದು, ಮಹದೇವಪ್ಪ ಆಗಿರ್ಬೋದು, Satish Jarkiholi ಅವರಾಗಿರ್ಬೋದು, MB Patil ಆಗಿರ್ಬೋದು, ಜಾರ್ಜ್ ಆಗಿರ್ಬೋದು, ಎಲ್ಲ ನಾಯಕರುಗಳು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ಸೂಕ್ಷ್ಮ ರಾಜಕಾರಣವನ್ನು ಅರ್ಥ ಮಾಡಿಕೊಳ್ಳಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಹೀಗಾಗಿ ನಾಯಕತ್ವ ಬದಲಾವಣೆ ಮಾಡಿದ್ದೆ ಆದರೆ ಹೈಕಮಾಂಡ್ ನಿರ್ಧಾರ ಅಂತಿಮ ಆಗಬಾರ್ದು, ಶಾಸಕರ ನಿರ್ಧಾರ ಅಂತಿಮ ಆಗಬೇಕು ಅನ್ನುವಂಥದ್ದನ್ನು ಅವ್ರಿಗೆ ತಿಳಿಸುವಂಥ ಒಂದು ಕೆಲಸ ರಾಜ್ಯ ಕಾಂಗ್ರೆಸ್ಸಿಂದ ಆಗ್ತಾ ಇದೆ.